टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯದಲ್ಲಿ ಹಕ್ಕಿ ಜ್ವರದ ಬೆನ್ನಲ್ಲೇ ಈಗ ಬೆಕ್ಕುಗಳಿಗೂ ಕೂಡ ವೈರಸ್ ಅಟ್ಯಾಕ್ ಆಗಿರುವಂತಹ ಏನು ರೋಗಗಳು ಹೊರಗಡೆ ಬರ್ತಾ ಇರುವಂಥದ್ದು. ಈ ಬಗ್ಗೆ ಸಾಕಷ್ಟು ಪ್ರಕರಣಗಳು ಸದ್ಯ ರಾಯಚೂರಿನಲ್ಲಿ ಕಂಡು ಬರ್ತಾ ಇದೆ. ಕೇವಲ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಈ ರೀತಿ ವಾತಾವರಣ ಇದೆ ಅನ್ನುವಂಥದ್ರ ಬಗ್ಗೆ ಪಶು ತಜ್ಞರು ಹೇಳ್ತಾ ಇದ್ದಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಬೆಕ್ಕುಗಳನ್ನ ಪೋಷಕರು ತಂದು ಪಶು ವೈದ್ಯರ ಬಳಿ ಚೆಕಪ್ ಮಾಡಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಅಂದ್ರೆ ವಾಮಿಟಿಂಗ್ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಜ್ವರ ಆಗಿರ್ಬೋದು, ಈ ರೀತಿ ನಾನಾ ಕಾರಣಗಳು, ನಾನಾ ಲಕ್ಷಣಗಳು ಈ ವೈರಸ್ಗೆ ಬರ್ತವೆ. FPV ಅನ್ನುವಂಥ ಒಂದು ವೈರಸ್ ಇದು ಹಿಂದಿನಿಂದ ಕೂಡ ಇದೆ. ಆದರೆ ಪರ್ಟಿಕ್ಯುಲರ್ ಆಗಿರುವಂತಹ ಔಷಧಿ ಇದಕ್ಕಿಲ್ಲ. ಅದಕ್ಕೆ ಸಿಂಪ್ಟಮೆಟಿಕ್ ಆಗಿ ನಾವು ಔಷಧಿಯನ್ನ ನೀಡ್ತೀವಿ ಅಂತ ಹೇಳಿ ತಜ್ಞ ವೈದ್ಯರು ಹೇಳ್ತಾ ಇರುವಂಥದ್ದು. ಎಲ್ಲೊಂದ್ ಕಡೆ ಪೋಷಕರು ಅಂದ್ರೆ ಯಾರು ಬೆಕ್ಕುಗಳನ್ನ ಸಾಕ್ತಾರೆ ಅವ್ರು ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗಾಗಲೇ ಜಿಲ್ಲೆಯಲ್ಲಿ 100ಕ್ಕೂ ಹೆಚ್ಚು ಪ್ರಕರಣಗಳು ಇದೇ ರೀತಿ ದಾಖಲಾಗಿರುವಂತ ಕಾರಣಕ್ಕಾಗಿ ಎಲ್ಲ ಒಂದ್ ಕಡೆ ದಿನೇ ದಿನೇ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇರುವಂತದ್ದು. ಮತ್ತೊಂದು ಬದಿಯಲ್ಲಿ ನಿಮ್ಗೆ ತೋರಿಸ್ತೀನಿ, ಬೆಕ್ಕುಗಳನ್ನ ಯಾರೆಲ್ಲ ಸಾಕ್ತಾ ಇದ್ದಾರೆ ಎಲ್ಲರೂ ಕೂಡ ಪಶು ವೈದ್ಯರ ಬಳಿ ತೆಗೆದುಕೊಂಡು ಬರುವಂತದ್ದು, ಪ್ರತಿ ದಿನ ಚೆಕಪ್ ಮಾಡಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಏನ್ ನೋಡ್ತಾ ಇದ್ರಿ ಇವ್ರು ಒಂದು ವಾರದಿಂದ ಇವರು ಬೆಕ್ಕು ಕೂಡ ಎಲ್ಲೊಂದ್ ಕಡೆ ಅಸ್ವಸ್ಥವಾಗಿದೆ ಅನ್ನುವಂಥದ್ದು. ಅಂದ್ರೆ ವಾಮಿಟಿಂಗ್ ಆಗಿರ್ಬೋದು, ಜ್ವರ ಇದೆ, ಆದ್ರೆ ಊಟ ಅಂದ್ರೆ ಆಹಾರ ಸೇವನೆ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರ. ಹೀಗಾಗಿನೇ ನಾವು ವೈದ್ಯರ ಬಳಿ ಮತ್ತೆ ಕರೆತಂದಿದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಅವ್ರು ಮಾತಾಡ್ತೀನಿ. ಹೇಳಮ್ಮ, ಏನಾಗಿತ್ತು ಬೆಕ್ಕಿಗೆ, ಏನಾಗ್ತಾ ಇದ್ದೀರಿ?
ಸರ್, ಒನ್ ವೀಕಿಂದ ಜ್ವರ ಇತ್ತು ಸರ್, ವ್ಯಾಮಿಟಿಂಗ್ ಮತ್ತು ಸ್ವಲ್ಪ ಮೋಷನ್ಸ್ ಇತ್ತು. ಅವಾಗಿಂದ ಸ್ವಲ್ಪ ಊಟ ಏನು ಮಾಡ್ತಾ ಇಲ್ಲ, ಹಾಲು ಕುಡಿತಾ ಇಲ್ಲ, ಏನು ಕುಡಿತಾ ಇಲ್ಲ. ನಾವು ಫೋರ್ಸೆಬಲ್ ಹಾಕಿದ್ರೆ ಮಾತ್ರ ಕುಡಿಯುತ್ತೆ ಅದು. ನಾನು ಕುಡ್ದ ತಕ್ಷಣ ಎಲ್ಲಾದರೂ ಹೋಗಿ ಬಚ್ಚಿಟ್ಕೊಳ್ಳೋದು, ಹೊರಗೆ ಬರೋದೇ ಇಲ್ಲ ಸರ್. ಅದು ಫೋರ್ಸೆಬಲ್ ತಿನ್ನಿಸ್ತಾ ಇದ್ದೀವಲ್ವ. ಇವಾಗ ಸ್ವಲ್ಪ ಓಕೆ ಆಗಿತ್ತು ಲಾಸ್ಟ್ 2 ಡೇಸಿಂದ, ಮತ್ತೆ ಅದೇ ಸ್ಟಾರ್ಟ್ ಆಗಿದೆ ಸರ್.
ಈಗ ಎಷ್ಟು ದಿನಗಳಿಂದ ಇದು ಸಮಸ್ಯೆ ಆಗಿದೆ ಅಮ್ಮ?
ಒನ್ ವೀಕಿಂದ ಸ್ಟಾರ್ಟ್ ಆಗಿದೆ ಸರ್. ಒನ್ ವೀಕ್ ಮುಂಚೆ ತುಂಬ ಆ್ಯಕ್ಟಿವ್ ಆಗಿತ್ತು ಸರ್, ಓಡಾಡ್ತಾ ಇತ್ತು, ಆಟ ಆಡ್ತಾ ಇತ್ತು, ಟೆರೆಸ್ ಮೇಲೆ ತೊಗೊಂಡು ಹೋಗ್ತಾ ಇದ್ವಿ. ಅವಾಗ ಕೂಡ ಚೆನ್ನಾಗಿತ್ತು ಸರ್, ಆ್ಯಕ್ಟಿವ್ ಇತ್ತು ಸ್ವಲ್ಪ. ಅದೇ ಹಸಿವು ಆದಾಗ ಅದೇ ಹೋಗಿ ಹಾಲು ಕುಡಿತಾ ಇತ್ತು. ಇವಾಗ ನೋಡಿದ್ರೆ ಏನೇನನ್ನು ಕುಡಿತಾ ಇಲ್ಲ ಸರ್, ಹಾಲು ಕುಡಿತಾ ಇಲ್ಲ, ಏನನ್ನು ತಿಂತಾ ಇಲ್ಲ ಅದು.
ನಮ್ಮ ಜೊತೆಗೆ ತಜ್ಞ ವೈದ್ಯರಿದ್ದಾರೆ, ಅವ್ರು ಮಾತಾಡ್ಸೋಂಥ ಪ್ರಯತ್ನ ಮಾಡ್ತೀನಿ. ಸರ್ ಹೇಳಿ, ಏನು ಸರ್, ಏನು ವೈರಸ್ ಇದು ಅನ್ನುವಂಥದ್ದು?
ಇದು ನಮಸ್ತೆ, ಇದು ಫೀಲೈನ್ ಪ್ಯಾನ್ಲ್ಯೂಕೋಪೀನಿಯಾ ವೈರಸ್ ಅಂತ. ಇದು ಏನು ಹೊಸದು ವೈರಸ್ ಅಲ್ಲ, ಹಳೇದು ವೈರಸ್. ವ್ಯಾಕ್ಸಿನೇಷನ್ ಯಾವ ಬೆಕ್ಕಲ್ಲಿ ವ್ಯಾಕ್ಸಿನೇಷನ್ ಆಗಿಲ್ಲ ಆ ಬೆಕ್ಕಿನಲ್ಲಿ ಕಾಣ್ತಾ ಇದ್ದಾವೆ. ಮ್ಯಾಕ್ಸಿಮಮ್ ಬೆಕ್ಕು ವ್ಯಾಕ್ಸಿನೇಷನ್ ಇಲ್ಲ, ಯಾಕಂದರೆ ಇವು ಪ್ರೈವೇಟ್ ವ್ಯಾಕ್ಸಿನ್ಸ್ ಇರ್ತಾವೆ, ಜಾಸ್ತಿ ಜನ ಮಾಡಿಸ್ಕೊಡಂಗಿಲ್ಲ, ಜನರಿಗೆ ಗೊತ್ತಾಗಲ್ಲ, ಬೀದಿ ಕ್ಯಾಟ್ಸು ಇರ್ತಾವಲ್ಲ, ಅದ್ರ ಸಲುವಾಗಿ ಆಗ್ತಾಯಿದೆ. ಈ ವೈರಲ್ ರೋಗ ಆ್ಯಕ್ಚುಲಿ ಮಾರಣಾಂತಿಕ ರೋಗ, very fatal disease of the cats. 99% mortality ಇದ್ದೇ ಇರುತ್ತೆ, 99 to 95 range ಇರ್ತದೆ ಮಾರ್ಟಾಲಿಟಿ ಇರುತ್ತೆ. ಇದರಲ್ಲಿ ಬೇರೆ ಮೂರು ಥರದ ಸಿಮ್ಟಮ್ಸ್ ಇರ್ತಾವೆ, 3 ಸ್ಪೆಕ್ಟ್ರಮ್ ಅಂತ ಹೇಳ್ತೀವಿ. ಫಸ್ಟ್ ಸ್ಪೆಕ್ಟ್ರಮಲ್ಲಿ ವಾಮಿಷನ್, ಡೈರಿಯಾ ಇರುತ್ತೆ, ಕಂಟಿನ್ಯೂಸ್ ವಾಮಿಷನ್, ಡೈರಿಯಾ, ನಿಶಕ್ತಿ, ಡಿಹೈಡ್ರೇಷನ್ ಆಗಿರುತ್ತೆ. ಸೆಕೆಂಡ್ ಸೆಟ್ ಆಫ್ ಸಿಮ್ಟಮ್ಸಲ್ಲಿ high temperature, accounting to around 106, 108 degree temperature ಇರುತ್ತೆ. ಥರ್ಡ್ ಸೆಟ್ ಆಫ್ ಕ್ಯಾಟಲ್ಲಿ ಏನಾಗುತ್ತೆ ಅಂದರೆ ಟೋಟಲಿ ನಿಶಕ್ತಿ, ಡಿಪ್ರೆಷನ್, ಒಂದೇ ಕಡೆ ಹೋಗೋ ಕೂಡೋದು ಹಂಗಿರ್ತಾವೆ. Since it is a viral disease, ಇದಕ್ಕೆ ಯಾವುದೇ ಥರದ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ ಇಲ್ಲ, ಪರ್ಟಿಕ್ಯುಲರ್ ಅದೇ ಅದಕ್ಕೆ ಆ್ಯಂಟಿಡೋಟ್ ಅಂತ ಇಲ್ಲ. ಅದ್ರ ಸಲುವಾಗಿ ನಾವೇನು ಮಾಡ್ತೀವಿ, based on the symptoms manage ಮಾಡ್ತೀವಿ ಸರ್. ವಾಮಿಷನ್ ಡೈರಿಯಾ ಇದ್ದರೆ ಆ್ಯಂಟಿ ವಾಮಿಟಿಕ್, ಆ್ಯಂಟಿ ಡೈರಿಯಲ್ ಮಾಡಿ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಒಂದು 4-5 ಡೇಸ್. ಮತ್ತು ಅವ್ರಿಗೆ ಏನು ಹೇಳ್ತೀವಿ, daily every 2 hours liquid hydration ಮಾಡ್ತಾ ಇರಬೇಕು. ಎಳ್ನೀರು ಇರಲಿ, ಗ್ಲೂಕಾನ್ ಡಿ ಇರಲಿ, ORS powder ಇರಲಿ, ಪೆಟ್ ORS powder ಇರಲಿ, ಹಾಕ್ತಾ ಇರಬೇಕು. ಹಂಗೆ ಮಾಡ್ತಾಯಿದ್ರೆ it should itself fight. ಒಳಗಡೆಯಿಂದ ನಮ್ಮ ವೈರಸ್ಗೆ ಅದು ಇದು ಮಾಡ್ತಾ ಇರಬೇಕು. ನಾವು ಮ್ಯಾನೇಜ್ ಮಾಡಿದರೆ 130-40% cases they are coming out, otherwise animals are dying sir.
Sir, ಇದು ಸಾಂಕ್ರಾಮಿಕ ರೋಗ ಅಂತಂದು ನಾವು ಐಡೆಂಟಿಫೈ ಮಾಡ್ಬೋದು ಅನ್ನೋದು
ಓನ್ಲಿ it ಸಾಂಕ್ರಾಮಿಕ ರೋಗ of cats, no zoonotic importance sir. ನಮ್ಮ ಮನುಷ್ಯರಿಗೆ ಯಾವುದೇ ಥರದ ಹರಡೋದಿಲ್ಲ ಸರ್ ಇದು ರೋಗ.
ಅಂದ್ರೆ ಈಗ ಬೀದಿ ಬೆಕ್ಕುಗಳಿರ್ತವೆ, ಸಾಕಿರೋ ಬೆಕ್ಕುಗಳಿರ್ತವೆ, ಅಂದ್ರೆ ಒಂದಕ್ಕೊಂದು ಹರಡುವಂಥ ಸಾಧ್ಯತೆ ಇರುತ್ತೆ.
ಹೌದು ಹೌದು ಸರ್, ಹೌದು sir. It is very active virus sir. Sudden within fraction of seconds activate ಆಗುತ್ತೆ. ಈಗ ಒಂದು ಮನೆಯಲ್ಲಿ 10 ಬೆಕ್ಕಿ ಅಂದರೆ 10ಕ್ಕೆ 10ಗೂ ಆಗುತ್ತೆ ಸರ್ ಇದು.
ಇದು ಪಶು ವೈದ್ಯರು ಹೇಳ್ತಾ ಇರುವಂಥದ್ದು. ಎಲ್ಲೊಂದು ಕಡೆ ಏನು ಸೋಂಕು ಕಾಣಿಸ್ಕೊಂಡಿದೆ, ವೈರಸ್ ಕಾಣಿಸ್ಕೊಂಡಿದೆ, ಸಂಬಂಧಪಟ್ಟಂತೆ ಮಾರಣಾಂತಿಕ ಏನು ವೈರಸ್ ಇದು ಅನ್ನುವಂಥ ವಿಚಾರವನ್ನು ಸ್ಪಷ್ಟಪಡಿಸ್ತಾ ಇರುವಂಥದ್ದು. ಜೊತೆಗೆ ಯಾರೆಲ್ಲ ಬೆಕ್ಕುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅವರು ಏನು ಕಡ್ಡಾಯವಾಗಿ ಲಸಿಕೆಯನ್ನು ಹಾಕಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಸಲಹೆಯನ್ನು ಕೊಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರ್, TV9 Raichur.